MLA ಆಗಿ ಈ 8 ತಿಂಗಳ ಅನುಭವ ಹೇಗಿದೆ?
ಮೊದಲನೇದಾಗಿ ನಾನು vijayavani ತಂಡಕ್ಕೆ ಕೃತಜ್ಞತೆ ಸಲ್ಲಿಸ್ತೀನಿ. ನನ್ನ ಬೆಳವಣಿಗೆಯಲ್ಲಿ ಪತ್ರಿಕೆ ಮತ್ತು ಚಾನೆಲ್ನ ಬಹುದೊಡ್ಡ ಪಾತ್ರ ಇದೆ. ನಿಮ್ಮೆಲ್ಲ ತಂಡಕ್ಕೆ, ವಿಶೇಷವಾಗಿ ವಿಜಯ ಸಂಕೇಶ್ವರ ಸಾಹೇಬರಿಗೆ, ಆನಂದ್ ಸಂಕೇಶ್ವರ ಸಾಹೇಬರಿಗೆ ನಾನು thanks ಹೇಳ್ತೀನಿ. ಈ 8 ತಿಂಗಳ ಅನುಭವ, ಒಂದು ಬಡ ಕುಟುಂಬದ ಹುಡುಗ ವಿಧಾನಸೌಧದ ಮೆಟ್ಲು ತುಳಿದಾಗ ಒಂದು ಪವರ್ನ ಕರೆಕ್ಟಾಗಿ ಬಳಸಿದ್ರೆ ಜನಕ್ಕೆ ಎಷ್ಟು ಒಳ್ಳೇದು ಮಾಡ್ಬೋದು ಅನ್ನೋದಕ್ಕೆ ನಾನು ಒಂದು ನಿದರ್ಶನ. ನಾನು ಗೆದ್ದ ಮೇಲೆ ಪ್ರತಿ ಮನೆಗೂ QR code ಕೊಟ್ಟಿದ್ದೀನಿ. ಅವ್ರ ಸಮಸ್ಯೆ ಏನೇ ಹೇಳಿದ್ರು ನಾನು ಪರಿಹರಿಸ್ತಿದ್ದೀನಿ. ಟೆಕ್ನಾಲಜಿನ ಪ್ರಾಪರಾಗಿ ಬಳಸ್ತಾ ಇದ್ದೀನಿ. ನೆಕ್ಸ್ಟು ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದೀವಿ, ಫ್ಲೆಕ್ಸ್ ಬ್ಯಾನ್ ಮಾಡಿದ್ದೀವಿ. ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಔಟರ್ಸ್ ಹೋಗಬಾರ್ದು, ಯಾಕೆಂದರೆ ಕಾರ್ಪೊರೇಟ್ ಸ್ಕೂಲಲ್ಲಾದರೆ ಸ್ಟ್ರಿಕ್ಟ್ ಮಾಡ್ತಾರೆ. ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗೆ ಔಟರ್ಸ್ ಎಲ್ಲ ಹೋಗಿ ತೊಂದರೆ ಮಾಡ್ತಿದ್ರು, ಅದನ್ನು ಬಿಗಿ ಮಾಡಿದ್ದೀನಿ. ಕಾನ್ಸ್ಟಿಟ್ಯೂಯನ್ಸ್ನ ಕಂಟ್ರೋಲ್ ಇಟ್ಕೊಂಡಿದ್ದೀನಿ. ಮೋಸ್ಟ್ಲಿ ನನ್ನ ಡೇರ್ ಡಿಸಿಷನ್ಸು, ನನ್ನ ಗಟ್ಟಿ ತೀರ್ಮಾನಗಳಿಂದ ಸ್ಥಳೀಯವಾಗಿ ಸ್ವಲ್ಪ ವಿರೋಧ ಬಂದರು, ಏನೋ ಬದಲಾವಣೆ ಬರಬೇಕು ಅಂತ ಬಂದಿರೋ ಹುಡುಗರು ನಾವು, ಆ ಬದಲಾವಣೆ ಮಾಡಿ ತೋರಿಸ್ತೀವಿ ಅನ್ನೋ ಗಟ್ಟಿ ನಂಬಿಕೆ ನನಗಿದೆ ಸರ್.
ಆದರೆ ನಿಮ್ಮ ಮೇಲೆ ಒಂದು ದೊಡ್ಡ ಆರೋಪ ಇರೋದಂದರೆ, ಮುಂಚೆ ಪ್ರದೀಪ್ ಈಶ್ವರ್ ಅವರು ನಮ್ಮ ಹುಡುಗ ಆಗಿದ್ದರು. ಸೊ ಫೋನ್ ಮಾಡಿದರೆ ಫೋನ್ ಎತ್ತಿದ್ರು, ಮಾತಾಡ್ಸಿದ್ರೆ ಮಾತಾಡ್ತಿದ್ರು ಬೇಗ. ಆದರೆ ಇವಾಗ ಅವ್ರಿಗೆ ತುಂಬ ಅಹಂಕಾರ, ದುರಹಂಕಾರ ಹೆಚ್ಚಾಗಿದೆ ಇವಾಗ MLA ಆದ ನಂತರ ಅಂತ.
ಅಹಂಕಾರ ಅನ್ನೋದಕ್ಕಿಂತ ನನಗೆ ಆತ್ಮವಿಶ್ವಾಸ ಜಾಸ್ತಿ ಇದೆ ಸರ್. ದುರಹಂಕಾರ ಅನ್ನೋದಕ್ಕಿಂತ ಧೈರ್ಯ ಜಾಸ್ತಿ ಇದೆ. ನಾನು ಫೋನ್ ಯಾಕೆ ಎತ್ತಲ್ಲ ಅಂತ ಮೊದಲನೇದು ಹೇಳ್ತೀನಿ ಸರ್. ಸರ್, ನಾನೊಂದು IVR number ಇಟ್ಟಿದ್ದೀನಿ. ಯಾರು ಕಾಲ್ ಮಾಡಿದ್ರು ನನ್ನ ಟೀಮ್ ರೆಸ್ಪಾಂಡ್ ಮಾಡುತ್ತೆ, ನಿಮ್ಮ ಸಮಸ್ಯೆನೂ ಬಗೆಹರಿಸುತ್ತೆ ಅಂತ ಒಂದು ಮೆಕ್ಯಾನಿಸಮ್ನ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಆ ಬರೋ ಕಾಲ್ಸಲ್ಲಿ ಇಂಪಾರ್ಟೆಂಟ್ ಇದ್ದರೆ ನಾನೇ ಇಂಟರ್ಫಿಯರ್ ಆಗ್ತೀನಿ. ಆದರೆ ಒಂದು ಪರ್ಸ್ನಲ್ ಫೋನ್ ಇಟ್ಕೊಂಡಾಗ ಸರ್, ಬರೋ 95% ಕಾಲ್ಸು ಕೆಲ್ಸಕ್ಕೆ ಬರ್ದೇ ಇರೋ ಮಾತುಗಳೇ. ಊಟ ಆಯಿತಾ, ತಿಂಡಿ ಆಯಿತಾ, ನೋಡಿ ನಾನು MLAಗೆ ಫೋನ್ ಮಾಡ್ತೀನಿ ಈಗ, ಏನಣ್ಣ ಎಲ್ಲಿದ್ಯಣ್ಣ, ಇದ್ಯಾವುದು ಪರ್ಪಸ್ ಸರ್ವ್ ಆಗಲ್ಲ. ನಾನು ಹೇಳೋದು ನನ್ನ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ನಾನು ವೆಬ್ಸೈಟ್ ಸ್ಟಾರ್ಟ್ ಮಾಡಿದ್ದೀನಿ, QR code ಕೊಟ್ಟಿದ್ದೀನಿ, 24x7 ambulance ನೀವು ಎಂಥ ಟೈಮಲ್ಲಾದರೂ ಫೋನ್ ಮಾಡಿ ನನ್ನ ಟೀಮ್ ರೆಸ್ಪಾಂಡ್ ಮಾಡುತ್ತೆ. ಸರ್, ನಮಗಿರೋ ಟೈಮಲ್ಲಿ ನನಗೊಂದು 5 ವರ್ಷ ಟೈಮ್ ಇದೆ, ನಾನು ಮಾಡೋ ಕೆಲಸ ತುಂಬ ಇದೆ. ಒಂದು 20-30 ಜನರ ಹತ್ರ ಗಂಟೆಗಳಗಟ್ಟಲೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಲ್ಲ ಸರ್. ಹೋಗಲಿ, ನೀವು ಫೋನ್ ಇಟ್ಕೊಂಡ್ರೆ ನಿಮ್ಗೊಂದು 100-200 ಜನ ಬಿಟ್ಟರೆ ಹೊಸಬ್ರು ಯಾರೂ ಫೋನ್ ಮಾಡಲ್ಲ ಸರ್. ಅದರ ಅವಶ್ಯಕತೆ ಏನಿದೆ ಸರ್? ರಾಜಕಾರಣದಲ್ಲಿ ನಾನು 2 ಲಕ್ಷ ಜನರ ಪ್ರತಿನಿಧಿ,
ಅಂದರೆ ನಿಮ್ಮ ಪ್ರಕಾರ ದುರಹಂಕಾರಿ ಅಲ್ಲ ನೀವು, ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ.
ನಾನು ಕೆಲಸ ಮಾಡ್ತಿದ್ದೀನಿ ನೋಡಿ ಸರ್. ಸಹಜ, ಯಾರನ್ನೂ ಪ್ರತಿಯೊಬ್ಬರನ್ನು ಯಾರು ಮಹಾತ್ಮ ಗಾಂಧೀಜಿಯವ್ರನ್ನೇ ತಪ್ಪುಡುಕಿ ಮಾತಾಡಿದಂಥ ದೇಶ ನಮ್ಮದು, ಜನ ನಮ್ಮವರು. ಅಂಥದ್ರಲ್ಲಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ಪಕ್ಷದಲ್ಲಿ ಒಂದಷ್ಟು ವಿರೋಧಿ ಅಲೆ ಇರುತ್ತೆ. ಈ BJP ಮತ್ತು ಈ JDSದು ಈಗ ಅವರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರದ್ದೊಂದು IT cell ಇರುತ್ತೆ, ಅವ್ರದ್ದು ಮಿಸ್ಪ್ರಪಗಂಡ ಮಾಡ್ತಾರೆ ಅಲ್ವಾ. ಇಷ್ಟು ದೂರ ಬಂದಿರೋರು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಹಾಕ್ತಾರೆ. ನೀವು ಗಮನಿಸಿ ನೋಡಿ, ಆಲ್ಮೋಸ್ಟ್ ಅಲ್ಲಿ BJP IT cell ಅವರೇ ಹಾಕಿರ್ತಾರೆ ಅದು. ಅದಕ್ಕೊಂದು IT ಟೀಮೇ ಇಟ್ಟಿದ್ದಾರೆ. ಕಾಮನ್ ಮ್ಯಾನ್ಗೆ ಅಷ್ಟು ಪುರ್ಸೊತ್ತಿರಲ್ಲ ನಿಮಗೆ.
ಬಟ್ ಕಾಮನ್ ಮ್ಯಾನ್ ನಿಮ್ಮ ಜೊತೆ ಇದ್ದಾನೆ ಅಂತೀರಾ?
ಸ್ಟಾರ್ಟಿಂಗ್ ನೋಡಿ ನೀವು ಕೆಲವು comments, I can see that, I enjoy that. ಅವ್ರು ಯಾರೋ ಒಬ್ಬರು ಗೊತ್ತಿಲ್ಲ ಆತನ ಹೆಸರು, ಮೈಸೂರು MP, ನಾನು ಅವ್ರನ್ನ ಅಯೋಗ್ಯ ಅಂತ ಭಾವಿಸಿದ್ದೀನಿ, ಮುಟ್ಟಾಳ ಅಂತ ಭಾವಿಸಿದ್ದೀನಿ. ಯಾಕೆ ಅಂದರೆ 9 ವರ್ಷ ಆಯಿತು ಆತನ ಸಂಸದನಾಗಿ. 45 ವರ್ಷದಿಂದ ರಾಜಕೀಯ ಮಾಡ್ತಿರೋ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಬಾಯಿಗೆ ಬಂದಂಗೆ ಬೈದರೆ ಮಾತಾಡ್ತಾರಲ್ಲ, ಪಾರ್ಲಿಮೆಂಟ್ಗೆ ಹೋಗಿ ಪಾಸ್ ಕೊಟ್ಟು ಸ್ಮೋಕ್ ಬಾಂಬ್ ಹಾಕಿದ್ರು. ಅದೇ ನಾವು ಕಾಂಗ್ರೆಸ್ MPಗಳು ಕೊಟ್ಟಿದ್ದಿದ್ರೆ ಇವತ್ತು ನಮ್ಮನ್ನು ದೇಶದ್ರೋಹಿ ಪಟ್ಟ ಕಟ್ಟು ಹರಾಜಿಗಾಗ್ತಾಯಿದ್ರು. ಆದರೂ ನಾವು ಒಂದಷ್ಟು ದಿನ ವಿರೋಧ ಮಾಡಿದ್ವಿ, ನಾವು ಸುಮ್ಮನೆ ಆದ್ವಿ. ನಾವು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗಲೇಬೇಕು ಅಂದ್ಕೊಂಡಿದ್ದಿದ್ರೆ ಎಷ್ಟೊತ್ತು ಸರ್?